ಇದು TV9 ವರದಿಯ ಬಿಗ್ ಇಂಪ್ಯಾಕ್ಟ್. ಬೆಂಗಳೂರಿನಲ್ಲಿ ಕಸ ವಿಲೇವಾರಿಯಾಗಿದೆ. ಸಿಬ್ಬಂದಿಯಿಂದ 8 ಲೋಡ್ ಕಸವನ್ನ ವಿಲೇವಾರಿ ಮಾಡಲಾಗಿದೆ. ನಿನ್ನೆ ಮಧ್ಯರಾತ್ರಿಯಿಂದಲೇ ರಾಶಿ ರಾಶಿ ಕಸ ವಿಲೇವಾರಿಯಾಗಿದೆ. ಕೆಆರ್ ಮಾರ್ಕೆಟ್, ವಿಲ್ಸನ್ ಗಾರ್ಡನ್ನಲ್ಲಿ ಕಸ ವಿಲೇವಾರಿ ಮಾಡಲಾಗಿದೆ. ಜೆಸಿಬಿಯ ಮೂಲಕ ಕಸ ವಿಲೇವಾರಿ ಮಾಡಿಸಿದ್ದಾರೆ ಮಾರ್ಷಲ್ಸ್. ಅಕ್ಟೋಬರ್ 2ರಂದು TV9 ವರದಿಯನ್ನ ಪ್ರಸಾರ ಮಾಡಿತ್ತು. ವಿಜಯದಶಮಿ ಹಬ್ಬದ ಬಳಿಕ ಸಾಕಷ್ಟು ಕಸ ಬಿದ್ದಲ್ಲೇ ಬಿದ್ದಿತ್ತು. ಎಲ್ಲೆಂದರಲ್ಲಿ ಕಸ ಇತ್ತು. ಹಬ್ಬದ ಸಡಗರ ಸಂಭ್ರಮದಲ್ಲಿ ಇದ್ದಂತಹ ಜನರು ಈ ಬಾಳೆಕಂದು ಅಥವಾ ಪೂಜಾ ಸಾಮಗ್ರಿಗಳು, ಬೇರೆ ಬೇರೆ ಐಟಮ್ಸ್ ಏನೆಲ್ಲ ಇತ್ತು ಆ ಮಾರ್ಕೆಟ್ ಪ್ಲೇಸಸ್ಸಲ್ಲಿ ಸುತ್ತಮುತ್ತ ಕಸದ ರಾಶಿಯೇ ತುಂಬಿತ್ತು. ಅದೆಲ್ಲವನ್ನ ಕೂಡ ತೆರವು ಮಾಡುವಂತಹ ಕೆಲಸವನ್ನ ಇದೀಗ ಮಾಡಲಾಗಿದೆ. 2ನೇ ತಾರೀಕೆ ಸುದ್ದಿ ಪ್ರಸಾರ ಮಾಡಿದ್ವಿ. ಎಚ್ಚೆತ್ತುಕೊಂಡಂತಹ ಸಿಬ್ಬಂದಿ ಮಾರ್ಷಲ್ಸ್ ಸಮ್ಮುಖದಲ್ಲಿ ಕಸ ವಿಲೇವಾರಿ ಮಾಡಿದ್ದಾರೆ. ಗಮನಿಸ್ತಾ ಇದ್ದೀರಿ, ಜೆಸಿಬಿ ಮೂಲಕ ಎಲ್ಲ ಬಿದ್ದು ಗಬ್ಬು ನಾರ್ತಾ ಇದ್ದಂತಹ ಕಸವನ್ನ ಕಂಪ್ಲೀಟ್ ಆಗಿ ಅಲ್ಲಿಂದ ತೆರವು ಮಾಡಲಾಗಿದೆ. ಇದು TV9 ವರದಿಯ ಇಂಪ್ಯಾಕ್ಟ್.